ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಬೆಂಗಳೂರು ಮಹಾನಗರದ ಬಸವೇಶ್ವರ ನಗರ ಬಸವೇಶ್ವರ ಸುಜ್ಞಾನ ಕಲ್ಯಾಣ ಮಂಟಪದ ವಿದ್ಯಾರ್ಥಿ ನಿಲಯದಲ್ಲಿ ಇಂದು ಶ್ರೀಮದ್ ಜಗದ್ಗುರು ಶ್ರೀಶೈಲ ಪೀಠದ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ಶಿವ ಸಿದ್ಧಾಂತ ಶಿಖಾಮಣಿಯ ಉಪನ್ಯಾಸ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಚಿಂತನಾ ಸಭೆ ಇಂದು ಆರಂಭವಾಯಿತು. ಈ ಕಾರ್ಯಕ್ರಮವನ್ನು ಕೆ ವಿ ಸಂಸ್ಥೆಯ ಅಧ್ಯಕ್ಷರಾದಂತಹ ಬಿ ಎಸ್ ಪರ ಪರಮಶಿವಯ್ಯನವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಷಡಸ್ಥಲ ಬ್ರಹ್ಮ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು, ಬಾಳೆಹೊನ್ನೂರು ಶಾಖಾಮಠ, ಯಡಿಯೂರು ಕ್ಷೇತ್ರದ ಶ್ರೀಗಳು ಹಾಗೂ ನಾಗರಸೂರು ಹಿರೇಮಠದ ಷಡಸ್ಥಲ ಬ್ರಹ್ಮ ಶ್ರೀ ಶ್ರೀಕಂಠ ಶಿವಾಚಾರ್ಯ ಸ್ವಾಮಿಗಳು ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ವಿಭೂತಿ ವಿಭೂತಿಪುರ ಮಠದ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಶಿವಗಂಗಾ ಕ್ಷೇತ್ರದ ಶ್ರೀ ಮಲಯ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಮಹಿಳಾ ಅಧ್ಯಕ್ಷರಾದಂತಹ ಶ್ರೀಮತಿ ಮುಕ್ತಾಂಬ ಬಸವರಾಜ್ ರವರಿಗೆ ಹಾಗೂ ಯಲಹಂಕ ವಿಧಾನಸಭೆಯ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದಂತಹ ಹೇಮಲತಾ ಚಿದಾನಂದರವರಿಗೆ ಮತ್ತು ವಕೀಲರಾದಂತಹ ಆತ್ಮ ಹಿರೇಮಠರವರಿಗೆ ಗುರುರಕ್ಷಣೆ ನೀಡಲಾಯಿತು. ಅಖಿಲ ಭಾರತ ವೀರಶೈವ ಮಹಾಸಭಾದ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಗುರುಸ್ವಾಮಿಯವರು ಸ್ವಾಗತ ಮಾಡಿದರು. ಜಗದೀಶ್ ಭಿಕ್ಷಾವರ್ತಿ ಮಠ್ ರವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಸಿದ್ಧಾಂತ ಶಿಖಾಮಣಿ ಪಾರಾಯಣದ ಬಗ್ಗೆ ಶ್ರೀಮದ್ ವಿಭೂತಿಪುರ ಮಠದ ಉಚಿತ ಶಾಲೆಯ ವಿದ್ಯಾರ್ಥಿಗಳು ಭಕ್ತಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟರು. ಇಂದಿನ ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯವಾದಿಗಳಾದಂಥ ಎಂ ರುದ್ರಯ್ಯನವರು ಹಾಗೂ ವೀರಶೈವ ಮುಖಂಡರಾದಂಥ ಸತೀಶ್ ಕೆಂಬಾವಿ ಮಠವರು ದಾಸೋಹದ ಸೇವೆಯನ್ನು ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಚಿದಾ ಹೇಮಲತಾ ಚಿದಾನಂದರವರು ಶ್ರೀಶೈಲ ಪೀಠದ ಮೂಲ ದತ್ತಿ ನಿಧಿಗೆ ಒಂದು ಲಕ್ಷ ರೂಪಾಯಿಗಳನ್ನು ಕೊಡುವ ಮೂಲಕ ಗುರುವಿನ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಒಂದು ಸಮಾಜದ ವೀರಶೈವ ಲಿಂಗ್ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರು ನಗರದ ಕೋಶಾಧ್ಯಕ್ಷರಾದಂತಹ ಮೃತ್ಯುಂಜಯ ಸ್ವಾಮಿ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಮಹಿಳಾ ಘಟಕದ ಉಸ್ತುವಾರಿ ವಹಿಸಿರತಕ್ಕಂಥ ಶ್ರೀಮತಿ ನೇತ್ರಾವತಿಯವರು ಕಾರ್ಯಕ್ರಮವನ್ನು ಆಯೋಜಿಸಿ ಗುರುಗಳ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮ ಗುರುವಾರದವರೆಗೂ ನಡೆಯಲಿದ್ದು, ಗುರುವಾರದ ಅಂದು ವಿಶೇಷ ಪೂಜೆ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು ನಗರದ ವೀರಶೈವ ಲಿಂಗಾಯತ ಬಂಧುಗಳು ಈ ಒಂದು ಶ್ರೀಶೈಲ ಪೀಠದ ಇಷ್ಟಲಿಂಗ ಪೂಜೆ ಮತ್ತು ಧಾರ್ಮಿಕ ಸಮಾರಂಭಕ್ಕೆ ಭಾಗವಹಿಸಬೇಕೆಂದು ಮೃತ್ಯುಂಜಯ ಸ್ವಾಮಿಯವರು Veerashaiva News ಮುಖಾಂತರ ಭಕ್ತರಲ್ಲಿ ಮನವಿ ಮಾಡಿದರು.